M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಹೀಗೆ ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯ ಪ್ರದರ್ಶನವನ್ನ ನೀಡಿದೆ. ಕಳಪೆ ಸಾಧನೆ ಮುಖೇನವಾಗಿ ಕೈಪಡೆ ಸಿಂಗಲ್ ಡಿಜಿಟ್ ಕೇಳ್ತಿದೆ. ಸಿಂಗಲ್ ಡಿಜಿಟ್ ಅಂತಂದ್ರೆ ಬಹುಶಃ ಗೊತ್ತಿಲ್ಲ, ಇನ್ನೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ಶೂನ್ಯ ಆದ್ರೂ ಕೂಡ ಆಶ್ಚರ್ಯ ಇಲ್ಲ, ಆ ಮಟ್ಟಿಗೆ ಕಂಡು ಬರ್ತಾ ಇದೆ ಒಂದು ಎರಡು ಮೂರು ಕ್ಷೇತ್ರಗಳಲ್ಲಂತ ಮುನ್ನಡೆಯನ್ನ. ಇನ್ನು ಮಹಾಘಟಬಂಧನ್ ಮುಖೇನವಾಗಿ ಅಖಾಡಕ್ಕಿಳಿದಂತ ಆರ್ ಜೆ ಡಿ ಕೂಡ ಬಹಳ ಮುಖಭಂಗವನ್ನ ಅನುಭವಿಸಿದೆ. ಹಾಗಾದ್ರೆ ಮಹಾಘಟಬಂಧನ್ನ ಈ ಮಹಾಪತನಕ್ಕೆ ಏನೇನ್ ಕಾರಣ ಆಯ್ತು ತೋರಿಸ್ತೀವಿ ನೋಡಿ.
ಧೂಳಿಪಟ. ಬಿಹಾರದಲ್ಲಿ ಮಹಾಘಟಬಂಧನ್ ಧೂಳಿಪಟವಾಗಿದೆ. ಗೃಹ ಸಚಿವ ಅಮಿತ್ ಶಾ ನುಡಿದಿದ್ದ ಭವಿಷ್ಯ ನಿಜವಾಗಿದೆ. ಲಾಲು ರಾಹುಲ್ ಪಾರ್ಟಿ ಅಕ್ಷರಶಃ ಧೂಳಿಪಟವಾಗಿ ಬಿಟ್ಟಿದೆ. ಬಿಹಾರದ ಮತದಾರರು ಲಾಲು ರಾಹುಲ್ ಪಕ್ಷಕ್ಕೆ ಚೇತರಿಸಿಕೊಳ್ಳಲಾಗದಂತಹ ಮರ್ಮಾಘಾತವನ್ನೇ ಕೊಟ್ಟಿದ್ದಾರೆ. ಬುದ್ಧನ ನಾಡಿನಲ್ಲಿ ದಿಗ್ವಿಜಯ ಸಾಧಿಸಿರುವ ಎನ್ಡಿಎ ಅಧಿಕಾರಕ್ಕೇರುವ ಎಂಜಿಬಿ ಕನಸಿಗೆ ತಣ್ಣೀರು ಎರಚಿದೆ. ಅಷ್ಟಕ್ಕೂ ಮಹಾಘಟಬಂಧನದ ಆರ್ಜೆಡಿ ಹಾಗೂ ಕಾಂಗ್ರೆಸ್ ಪಕ್ಷ ಈ ಹೀನಾಯ ಸೋಲು ಕಾಣಲು ಕಾರಣವೇನು ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮುನ್ನ ಬಿಹಾರ ಫಲಿತಾಂಶದ ದಿನ ಏನಾಗುತ್ತೆ ಅನ್ನೋದರ ಭವಿಷ್ಯವನ್ನ ಇಪ್ಪತ್ತು ದಿನಗಳ ಹಿಂದೆಯೇ ಅಮಿತ್ ಶಾ ನುಡಿದಿದ್ರು. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಚುನಾವಣಾ ಪ್ರಚಾರದಲ್ಲಿ ಅಮಿತ್ ಶಾ ಹೇಳಿದ್ದೇನು ಅನ್ನೋದನ್ನ ಮತ್ತೊಮ್ಮೆ ಕೇಳಿಸಿಕೊಂಡು ಬಿಡಿ.
चौदह तारीख को चुनाव का क्या परिणाम आएगा आपको जानना है? जोर से बोलो, जानना है क्या? बता दूं मैं? देखो, चौदह तारीख को आठ बजे जनगणना होगी, आठ तारीख को मतगणना होगी, नौ बजे बैलेट बॉक्स खुलेंगे और एक बजते बजते लालू राहुल का सुपड़ा साफ होगा।
ಅಮಿತ್ ಶಾ ಹೇಳಿದ್ದು ಅಕ್ಷರಶಃ ನಿಜವಾಗಿ ಬಿಟ್ಟಿದೆ. ನಿತೀಶ್ ಮೋದಿ ಜೋಡಿ ರಾಹುಲ್ ತೇಜಸ್ವಿ ಜೋಡಿಯ ಮಹಾಘಟಬಂಧನವನ್ನ ಮಣ್ಣು ಮುಕ್ಕಿಸಿದೆ. ಕಳೆದ ಬಾರಿ ಗೆದ್ದುಕೊಂಡಿದ್ದ ಕ್ಷೇತ್ರವನ್ನು ಕಳೆದುಕೊಂಡಿರುವ ಕಾಂಗ್ರೆಸ್ ಹಾಗೂ ಆರ್ಜೆಡಿ ಅತಿ ಕಳಪೆ ಪ್ರದರ್ಶನ ನೀಡಿದೆ. ಮಹಾಘಟಬಂಧನದ ಈ ಹೀನಾತಿ ಹೀನ ಸೋಲಿಗೆ ಕಾರಣಗಳು ಹಲವಿದೆ. ಕಡೆ ಕ್ಷಣದವರೆಗೂ ಗೊಂದಲ, ಟಿಕೆಟ್ ಹಂಚಿಕೆ ವೇಳೆ ಗದ್ದಲ, ವೋಟಾಗಿ ಪರಿವರ್ತನೆಯಾಗದ ಅಭಿಮಾನ, ಮೈತ್ರಿಕೂಟದ ಮಧ್ಯೆ ಮೋಡದ ಒಮ್ಮತ, ಹೀಗೆ ಮಹಾಘಟಬಂಧನ್ನ ಅತಿ ಕಳಪೆ ಪ್ರದರ್ಶನಕ್ಕೆ ಹಲವಾರು ಕಾರಣಗಳು ಮುನ್ನೆಲೆಗೆ ಬರ್ತಿವೆ. ಎಂಜಿಬಿ ಸೋಲಿಗೆ ಕಾರಣವೊಂದು ಸಿಡಿಯದ ವೋಟ್ ಚೋರಿ ಬಾಂಬ್. ಬಿಹಾರದಲ್ಲಿ ನಿತೀಶ್ ಕುಮಾರ್ ನರೇಂದ್ರ ಮೋದಿ ಅಬ್ಬರಕ್ಕೆ ಮಹಾಘಟಬಂಧನ್ ಮಂಕಾಗಿದೆ. ಅದರಲ್ಲೂ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಸಿಡಿಸಿದ್ದ ವೋಟ್ ಚೋರಿ ಬಾಂಬ್ ಮತದಾರರ ಮೇಲೆ ಪರಿಣಾಮ ಬೀರುವಲ್ಲಿ ವಿಫಲವಾಗಿದೆ.
ಎಂಜಿಬಿ ಸೋಲಿಗೆ ಕಾರಣ ಎರಡು, ಸೀಟ್ ಹಂಚಿಕೆಯಲ್ಲಿ ಗೊಂದಲ. ಆರಂಭದಿಂದಲೂ ಆರ್ಜೆಡಿ, ಕಾಂಗ್ರೆಸ್ ಹಾಗೂ ಮೈತ್ರಿ ಪಕ್ಷಗಳ ನಡುವೆ ಮೂಡಿದ್ದ ಗೊಂದಲ ಕಡೆ ಕ್ಷಣದವರೆಗೂ ಮುಂದುವರಿದಿತ್ತು. ಮಹಾಘಟಬಂಧನ್ ಸೀಟು ಹಂಚಿಕೆಯ ಸೂತ್ರವನ್ನ ಹೆಣೆಯುವಲ್ಲಿ ವಿಫಲವಾಗಿತ್ತು. ಹೀಗಾಗಿ ನಾಮಪತ್ರ ಸಲ್ಲಿಕೆಯ ಅಂತಿಮ ದಿನದವರೆಗೂ ಸೀಟು ಹಂಚಿಕೆ ಫೈನಲ್ ಆಗಿರಲಿಲ್ಲ. ಎಂಜಿಬಿ ಸೋಲಿಗೆ ಕಾರಣ ಮೂರು, ಮೈತ್ರಿಕೂಟ ವರ್ಸಸ್ ಮೈತ್ರಿಕೂಟ. ಒಂದೇ ಕ್ಷೇತ್ರದಲ್ಲಿ ಮಹಾಘಟಬಂಧನದ ಮೈತ್ರಿಕೂಟದ ಪಕ್ಷಗಳೇ ಪರಸ್ಪರ ವಿರುದ್ಧ ಸ್ಪರ್ಧೆಗಿಳಿದಿತ್ತು. ಒಂದೇ ಮೈತ್ರಿಕೂಟದ ಪಕ್ಷಗಳ ಅಭ್ಯರ್ಥಿಗಳು ಪರಸ್ಪರ ಸ್ಪರ್ಧೆಗಿಳಿದಿದ್ದು ಕಾರ್ಯಕರ್ತರು ಮತದಾರರಲ್ಲಿ ಗೊಂದಲಕ್ಕೆ ಕಾರಣವಾಗಿತ್ತು. ಅಲ್ಲದೆ ತಳಮಟ್ಟದ ಕಾರ್ಯಕರ್ತರಲ್ಲಿ ವಿಶ್ವಾಸಕ್ಕೆ ಭಾರೀ ಧಕ್ಕೆ ಉಂಟಾಗಿತ್ತು. ಎಂಜಿಬಿ ಸೋಲಿಗೆ ಕಾರಣ ನಾಲ್ಕು, ಫಲ ಕೊಡದ ತೇಜಸ್ವಿ ರ್ಯಾಲಿ. ಬಿಹಾರ ಮಾಜಿ ಡಿಸಿಎಂ ತೇಜಸ್ವಿ ಯಾದವ್ ಪ್ರಚಾರ ವರ್ಕೌಟ್ ಆಗಿಲ್ಲ. ಈ ಬಾರಿ ತೇಜಸ್ವಿ ಯಾದವ್ ಅತಿ ಹೆಚ್ಚು ಪ್ರಚಾರ ಸಭೆಗಳನ್ನ ಮಾಡಿದ್ರು. ಆದ್ರೆ ಪ್ರಚಾರ ಮಾಡಿದ್ರು ಮೈತ್ರಿಕೂಟದಲ್ಲಿ ಸಮನ್ವಯ ಕೊರತೆ ಎದ್ದು ಕಾಣ್ತಿತ್ತು. ಎಂಜಿಬಿ ಸೋಲಿಗೆ ಕಾರಣ ಐದು, ಕೈ ಹಿಡಿಯದ ಗ್ಯಾರಂಟಿ. ಬಿಹಾರದಲ್ಲಿ ಮಹಾಘಟಬಂಧನ್ಗೆ ಗ್ಯಾರಂಟಿ ವರ್ಕೌಟ್ ಆಗಿಲ್ಲ. ಮಹಾಘಟಬಂಧನ್ ಘೋಷಿಸಿದ್ದ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸೋದು ಅಸಾಧ್ಯವೆಂದೇ ಜನರ ನಡುವೆ ಚರ್ಚೆ ಜೋರಾಗಿತ್ತು. ಹೀಗಾಗಿ ಎಂಜಿಬಿ ಗ್ಯಾರಂಟಿಗಳ ಮೇಲೆ ಬಿಹಾರದ ಮತದಾರರು ನಂಬಿಕೆ ಇಟ್ಟಿಲ್ಲ ಅನ್ನೋದು ಫಲಿತಾಂಶದಿಂದ ಸಾಬೀತಾಗಿದೆ. ಅಷ್ಟಕ್ಕೂ ಗ್ಯಾರಂಟಿಗಳಿಂದಲೇ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಗೆದ್ದು ಬೀಗಿದ್ದ ಕಾಂಗ್ರೆಸ್ ಬಿಹಾರದಲ್ಲಿ ಮಿತ್ರ ಪಕ್ಷ ಆರ್ಜೆಡಿ ಜೊತೆ ಸೇರಿ ಜನ ಹುಬ್ಬೇರಿಸುವಂತಹ ಗ್ಯಾರಂಟಿಗಳನ್ನೇ ಘೋಷಿಸಿತ್ತು. ಹಾಗಾದ್ರೆ ಮಹಾಘಟಬಂಧನ್ ಬಿಹಾರದ ಜನರಿಗೆ ನೀಡಿದ್ದ ಭರಪೂರ ಗ್ಯಾರಂಟಿಗಳೇನು ಅನ್ನೋದನ್ನು ನೋಡೋದಾದ್ರೆ, ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರದ ಐನೂರು ರೂಪಾಯಿ ನೀಡುವ ಗ್ಯಾರಂಟಿ, ಪ್ರತಿ ಕುಟುಂಬಕ್ಕೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಗ್ಯಾರಂಟಿ, ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಉದ್ಯೋಗದ ಗ್ಯಾರಂಟಿ, ಈ ಉದ್ಯೋಗ ಗ್ಯಾರಂಟಿಯನ್ನ ಅಧಿಕಾರಕ್ಕೇರಿದ ಇಪ್ಪತ್ತು ತಿಂಗಳಲ್ಲಿ ಪೂರೈಸುವ ಗ್ಯಾರಂಟಿ, ಜೊತೆಗೆ ಇಪ್ಪತ್ತೈದು ಲಕ್ಷದವರೆಗೆ ಆರೋಗ್ಯ ವಿಮೆ ನೀಡುವ ಗ್ಯಾರಂಟಿ, ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡುವಂತಹ ನಂಬಲು ಅಸಾಧ್ಯ ಎನಿಸುವಂತಹ ಗ್ಯಾರಂಟಿಗಳು ಕೂಡ ಮತದಾರರ ನಂಬಿಕೆ ಗಳಿಸುವಲ್ಲಿ ವಿಫಲವಾಯಿತು ಎನ್ನಲಾಗ್ತಿದೆ. ಎಂಜಿಬಿ ಸೋಲಿಗೆ ಕಾರಣ ಆರು, ದಲಿತ ಮತ ಸೆಳೆಯುವಲ್ಲಿ ವಿಫಲ. ದಲಿತ ಮತ ಸೆಳೆಯುವಲ್ಲಿ ಮಹಾಘಟಬಂಧನ್ ವಿಫಲವಾಗಿದೆ. ಅತಿ ಹಿಂದುಳಿದ ವರ್ಗ ದಲಿತರ ಮತ ಸೆಳೆಯುವಲ್ಲಿ ಮತ್ತೆ ವಿಫಲವಾಗಿದ್ದು, ಯಾದವರು ಹಾಗೂ ಮುಸ್ಲಿಮರು ಕೂಡ ಮಹಾಘಟಬಂಧನ್ಗೆ ಮತ ಹಾಕಿಲ್ಲ. ಜೊತೆಗೆ ಬೇರೆ ಸಮುದಾಯಗಳು ಕೂಡ ಮಹಾಘಟಬಂಧನ್ನಿಂದ ದೂರ ಉಳಿದಿತ್ತು. ಹೀಗೆ ಆಂತರಿಕ ಗೊಂದಲ, ಸೀಟು ಹಂಚಿಕೆ ಗದ್ದಲ, ಮತ ಸೆಳೆಯುವಲ್ಲಿ ವಿಫಲವಾದ ಕಾರ್ಯತಂತ್ರದಿಂದ ಮಹಾಘಟಬಂಧನ್ ಹೀನಾಯ ಸೋಲು ಕಂಡಿದ್ದು ಈಗ ಇತಿಹಾಸ. Bureau report, T V nine.
ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.